ಕೇರಳದಲ್ಲಿ ವೆಸ್ಟ್ ನೈಲ್ ಜ್ವರ ಕಾಣಿಸಿಕೊಂಡ ಹಿನ್ನೆಲೆ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಗೋಪಿನಾಥ್ ಮತ್ತು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಹಾಗೂ ತಂಡದವರು ಕರ್ನಾಟಕ ಮತ್ತು ಕೇರಳ ಗಡಿ ಭಾಗವಾದ ಬಾವಲಿ ಚೆಕ್ ಪೋಸ್ಟ್ಗೆ ಭೇಟಿ ನೀಡಿ ಪರಿಶೀಲಿಸಿ ಮೇಲ್ವಿಚಾರಣೆ ನಡೆಸಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಮಾತನಾಡಿ, ಕೋವಿಡ್-19 ಸೋಂಕು, ನಿಫಾ, ಹಕ್ಕಿ ಜ್ವರ, ಹಂದಿ ಜ್ವರ ನಂತರ ಈಗ ವೆಸ್ಟ್ ನೈಲ್ ಜ್ವರದ ಭೀತಿ ಕಾಡುತ್ತಿದೆ. ಕೇರಳ ರಾಜ್ಯದಲ್ಲಿ ವೆಸ್ಟ್ ನೈಲ್ ಜ್ವರ ಹೆಚ್ಚಾಗಿ ತಲೆದೋರಿದ್ದು, ಮೈಸೂರು ಗಡಿ ಭಾಗದಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ತಾಲೂಕಿನ ಬಾವಲಿ ಚೆಕ್ ಪೋಸ್ಟ್ನಲ್ಲಿ ಕಟ್ಟೆಚ್ಚರ ವಹಿಸಿದ್ದು, ಗಡಿಯೊಳಗೆ ಬಂದು ಹೋಗುವ ವಾಹನಗಳ ಸವಾರರ ಮೇಲೆ ನಿಗಾ ವಹಿಸಲಾಗಿದೆ. ಕೇರಳದಲ್ಲಿ ಕಾಣಿಸಿಕೊಂಡ ಜ್ವರಕ್ಕೆ ಮೈಸೂರು ಗಡಿಭಾಗದಲ್ಲಿ ಅಲರ್ಟ್ ಮಾಡಲಾಗಿದೆ. ಈ ಹಿಂದೆ ಕೋವಿಡ್, ಹಂದಿ ಜ್ವರ ಕೇರಳದಲ್ಲಿ ಕಾಣಿಸಿಕೊಂಡು ರಾಜ್ಯಕ್ಕೆ ಹರಡಿತ್ತು. ಮೊದಲ ಪ್ರಕರಣ ಕಂಡುಬಂದಿದ್ದ ಕೇರಳ ರಾಜ್ಯ ಕೇರಳ ಗಡಿ ಮೂಲಕ ಮೈಸೂರಿಗೆ ಪ್ರವೇಶ ಪಡೆಯುವ ರೋಗಗಳು, ಆದ್ದರಿಂದ ಅಲರ್ಟ್ ಘೋಷಿಸಲಾಗಿದೆ. ವೆಸ್ಟ್ ನೈಲ್ ವೈರಸ್ 1937ನೇ ಸಾಲಿನಲ್ಲಿ ಮೊಟ್ಟಮೊದಲ ಬಾರಿಗೆ ಉಗಾಂಡ ದೇಶದಲ್ಲಿ ವೆಸ್ಟ್ ನೈಲ್ ಜ್ವರ ಕಾಣಿಸಿಕೊಂಡಿತ್ತು. ಬಳಿಕ 1950ರಲ್ಲಿ ಭಾರತ ದೇಶದಲ್ಲಿಯೂ ಆರ್ಎನ್ಎ ವೈರಸ್ ದೃಢವಾಗಿತ್ತು. ಈಗ ಮರಳಿ 2024ನೇ ಸಾಲಿನಲ್ಲಿ ಭಾರತ ದೇಶದ ಕೇರಳ ರಾಜ್ಯದಲ್ಲಿ ಮತ್ತೆ ವೆಸ್ಟ್ ನೈಲ್ ಜ್ವರ ದೃಢಪಟ್ಟಿದೆ. ಈ ವೇಳೆ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಾದ ರಾಜೇಶ್, ರವಿರಾಜು, ಚಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಆರೋಗ್ಯ ಇದ್ದೀರಾ? ಚೆನ್ನಾಗಿರ್ಬೇಕು. ಯಾರಿಗೂ ಜ್ವರ ಬರೋದು ಬೇಡ, ಏನೂ ಬಿಡೋದು ಬೇಡ, ಆರೋಗ್ಯವಾಗಿರಿ. ಹಾಂ, ಅರ್ಥ ಆಯ್ತಾ? ನಾವೆಲ್ಲ ಆರೋಗ್ಯ ಇಲಾಖೆಯಿಂದ ಬಂದಿರೋದು, ನೋಡ್ತಾ ಇದೀವಲ್ಲ. ಈಗ ಪಕ್ಕದಲ್ಲಿ ಕೇರಳದಲ್ಲಿ ಜ್ವರ ಬರೋದ್ರಿಂದ ನಾವು ಸ್ವಲ್ಪ ಅಲರ್ಟ್ ಆಗಿ ಎಲ್ಲ ಮನೆ ಮನೆ ಅಲ್ಲಿ ಅಲ್ಲಿ ಸಮೀಕ್ಷೆ ಮಾಡ್ತಾ ಇದೀವಿ ಅಷ್ಟೇ. ಬೇರೆ ಇಲ್ಲ, ಗಾಬರಿ ಆಗೋದಂಥದ್ದು ಏನಿಲ್ಲ. ಎಚ್ಚರಿಕೆಯಿಂದಿರಿ, ಸ್ವಲ್ಪ ಸ್ವಚ್ಛವಾಗಿಡಿ, ಸೊಳ್ಳೆಗಳಿಂದ ಬರೋಂಥದ್ದು ಸ್ವಲ್ಪ ನೋಡ್ಕೊಳ್ಳಿ. ನಾವು ಪಂಚಾಯತಿಯವ್ರಿಗೂ ಹೇಳ್ತೀವಿ. ಬಂದು ಬಂದು ಡೈಲಿ ನಮ್ಮ ಆರೋಗ್ಯ ಕಾರ್ಯಕರ್ತೆ ಇರ್ಬೋದು, ಆಶಾ ಕಾರ್ಯಕರ್ತೆ ನೋಡ್ಕೊತಾ ಇರ್ತಾರೆ. ಆಯ್ತು, ಬೀಬಿ ಕುಪ್ಪಗೆ 12 ಹಳ್ಳಿ ಬರ್ತದೆ. ದಿನಕ್ಕೆ 2 ಹಳ್ಳಿ ಮಾಡ್ತೀವಿ. ಅಲ್ಲ ಅಲ್ಲ, ಹಂಗಲ್ಲ, ಗಾಡಿ ತಗೊಂಡಾಗ ಅಲ್ಲೇ ಒಟ್ಟಿಗೆ ಒಂದ್ ಕಡೆ ಮಾಡ್ಕೊಂಡು ಎಲ್ಲ ಜನಕ್ಕೂ ಸೇರಿಸಿ ಒಂದು ಹಳ್ಳಿ ಒಂದ್ ಎರಡು ಕಡೆ ಮಾಡಿ, ಎರಡು ಹಳ್ಳಿ ಮಾಡಿ ಸಾಕು.
ಎಲ್ಲ ಬೈರ್ಗುಪ್ಪ ಹೋಗಿ
ಎರಡು ಹಳ್ಳಿ ಅಥವಾ ಮ್ಯಾಕ್ಸಿಮಮ್ ಮೂರು ಹಳ್ಳಿ ಒಂದು ಮಾಡಿ ಮಾಡಿ. ಬೆಳಗ್ಗೆ ಇನ್ನೊಂದು ವಾರ ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಬಿಟ್ಬಿಡಿ. ಟೈಮಿಂಗ್ ನೋ ಕಾಂಪ್ರಮೈಸ್. 8 ಗಂಟೆಗೆ ಬಿಡಿ, 4:30ವರೆಗೂ ಇಲ್ಲಿರಿ. 4:30ಗೆ ಇಲ್ಲಿ ಬಿಡಿ, ವಿತಿನ್ 5, 5:30 ಅಲ್ಲಿ ಬರ್ತೀವಿ. ಓಕೆ, ಗಾಡಿಲೇ ಬನ್ನಿ, ಗಾಡಿಲೇ ಹೋಗಿ. ಒಂದು ಊಟದ ವ್ಯವಸ್ಥೆ. ಇವ್ರನ್ನ ಯಾರಪ್ಪ ಅರ್ಶನ ಹಾಕಿದೀನಿ. ಆರ್ಡರ್ ನೋಡಿಲ್ವ ಗ್ರೂಪಲ್ಲಿ? ಆ ಬೆಳಗ್ಗೆ ಜ್ವರ ಬಂದಿದೆಯಲ್ಲ ಕೇಳಿದ್ರೆ, ಅದಕ್ಕೆಲ್ಲ ಸುಮ್ಮನೆ ನೋಡ್ತಾ ಇದೀವಿ ಅಷ್ಟೇ. ಗಾಬರಿ ಪಡೋದೇನಿಲ್ಲ. ಮಕ್ಕಳು ಇಷ್ಟೊಂದು ಮಕ್ಕಳು ಇಷ್ಟೊಂದು ಎಲ್ಲ ವ್ಯಾಕ್ಸಿನ್ ಹಾಕ್ಸಿದ್ರೆ, ಚುಚ್ಚುಮದ್ದು ಹಾಕ್ಸಿದ್ರೆ ಎಲ್ಲಿ?
ಎಲ್ಲ
ಎಲ್ಲ ಹ್ಯಾಂಡ್ ಕೊಟ್ರ?
ಇಸ್ಕೊಳ್ಳಿ.
ನಮ್ಮ ಮಗ ನಾವು ಕೊರೋನಾ
ಅದಕ್ಕೆ ಇವ್ರಿಗೆಲ್ಲ ಹೇಳ್ತಾ ಇದ್ದಿದ್ದು ನೀವು ಬರಲ್ಲ ಅಂತ. ಜನ ಬಂದ್ರೆ ಹೋಗಿ ಆನೆ ಮೂಲಕ.
ನೋಡಿ, ನನ್ನ ಕಾಟ ನೋಡಿ. ನನ್ನ ಕಾಟ ನೋಡಿ, 1 ರೂಪಾಯಿ ದಾನ ಮಾಡಲ್ಲ ಅಲ್ಲಿ ನೋಡಿ.
ಆಪರೇಷನ್ ಆಗಿದೆ ಕಣಪ್ಪ.
ನೋಡಿ, ಇಲ್ಲಿಂದ ಉದ್ದು.
ಆಪರೇಷನ್ ಆಗಿದೆ.
ನೋಡಿ, ಬಿದ್ದುಬಿಟ್ಟು ಗೊತ್ತಾಗ ಯಾವ ಊರ ಊರಿಲ್ಲ, ಕಂಪ್ನಿಗಳ 1 ರೂಪಾಯಿ, ಪಂಚಾಯತ್ 1 ರೂಪಾಯಿ ಕೊಡಲಿಲ್ಲ. ಸುಳ್ಳಾಗಲ್ಲಿ ಕೊಡಿ, ಪಂಚಾಯತ್ ಕೊಡಿ, ಫೋನ್ ಹಾಕಿ, ಫೋನ್ ಹಾಕಿ. ಎರಡು ಕೈ.
BCG, Penta 1, Penta ಎಷ್ಟು ಬಾಬು? ಪೆಂಟಾ 1, ಪೆಂಟಾ 2 ಎಲ್ಲ ಆಗಿದೆ. ಎಲ್ಲಿ ಮಾಡಿಸ್ದೆ? ಎಷ್ಟು ವರ್ಷ? 2 ವರ್ಷನಾ? ಜ್ವರ ಯಾರಿಗಿಲ್ಲ ತಾನೆ ಮನೇಲಿ? ಸರಿ, ಆಯ್ತು.